ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನ ಮಾತಿನ ಮೇಲೆ ಕೃಷ್ಣನು ರಥವನ್ನು ಕರ್ಣನ ಸಮೀಪಕ್ಕೆ ಬಿಟ್ಟುದು. ಶಲ್ಯನು ಕರ್ಣನನ್ನು ಪ್ರೋತ್ಸಾಹಗೊಳಿಸುವುದು. ಕರ್ಣನು ಅರ್ಜುನನನ್ನು ಪ್ರಶಂಸೆ ಮಾಡಿ ಅವನನ್ನು ತಾನು ವಧಿಸುವುದಾಗಿ ಪ್ರತಿಜ್ಞೆ ಮಾಡಿದುದು ಎಂಬ 83ನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ಓ ರಾಜೇಂದ್ರ, ಅರ್ಜುನನು ಕೌರವ ಸೈನ್ಯವನ್ನು ಬೇರೆ ಬೇರೆಯಾಗಿ ಹೊಡೆದೋಡಿಸಿದ ಮೇಲೆ ಕರ್ಣನ ಆರ್ಭಟವನ್ನು ನೋಡಿ ಸಹಿಸಲಾರದೆ ಮತ್ತಷ್ಟು ಪ್ರಬಲವಾದ ವೀರಾವೇಶವನ್ನು ಹಿಡಿದು ದೊಡ್ಡ ರಕ್ತ ನದಿಯನ್ನು ಹುಟ್ಟಿಸಿದನು. ರಕ್ತವೇ ಅದರ ನೀರು, ಮಾಂಸ, ಎಲುಬು, ಕೊಬ್ಬು ಮುಂತಾದವೇ ಅದರ ಕೆಸರು, ತಲೆಬುರುಡೆಗಳೇ ಬಂಡೆಗಳು, ಆನೆ ಕುದುರೆಗಳೇ ಅದರ ದಡಗಳು, ಹಸ್ತಿ ಸಮೂಹಗಳೇ ಅದರ ನೊರೆಗಳು, ಕಾಗೆ ಹದ್ದುಗಳೇ ಜಲಪಕ್ಷಿಗಳು, ಛತ್ರಗಳೇ ಹಂಸಗಳು ಮತ್ತು ತೆಪ್ಪಗಳು, ಹಾರಗಳೇ ಕಮಲಗಳು, ತಲೆಪಾಗುಗಳೇ ಅದರ ಗುಳ್ಳೆಗಳು. ಹೀಗೆ ವೀರರೆಂಬ ವೃಕ್ಷಗಳನ್ನು ಕೊಚ್ಚಿಸಿಕೊಂಡು ಹೋಗತಕ್ಕ ದೊಡ್ಡ ರಕ್ತ ನದಿ ಪ್ರವಾಹವು ಕಾಣಿಸಿತು. ಬಿಲ್ಲು, ಬಾಣಗಳು, ಧ್ವಜಗಳು, ನರಕಪಾಲಗಳು, ಕವಚಗಳು, ಕತ್ತಿ ಗುರಾಣಿಗಳು ಇವುಗಳಿಂದ ಕೂಡಿ ರಥಗಳೆಂಬ ಹಡಗುಗಳಿಂದ ತುಂಬಿ ಜಯಶಾಲಿಗಳಿಗೂ ದಾಟಲ ಸಾಧ್ಯವಾಗಿ ಭಯಶೀಲರಿಗೆ ಭಯವನ್ನು ಹೆಚ್ಚಿಸತಕ್ಕ ದೊಡ್ಡ ರಕ್ತ ನದಿ ಪ್ರವಾಹವನ್ನು ಹೊರಡಿಸುತ್ತಾ ಅರ್ಜುನನು ಕೃಷ್ಣನನ್ನು ನೋಡಿ, ವಾಸುದೇವ, ಅದು ಕರ್ಣನ ಧ್ವಜವು ಕಾಣಿಸುವುದು. ಭೀಮಸೇನಾದಿಗಳು ಆ ಮಹಾರಥರೊಡನೆ ಯುದ್ಧ ಮಾಡುತ್ತಿರುವರು. ಅದು ಅಲ್ಲಿ ಪಾಂಚಾಲರು ಭಯದಿಂದ ಓಡುವರು. ಅತ್ತಲಾಗಿ ದುರ್ಯೋಧನನು ರಾಜ ಚಿಹ್ನವಾದ ಶ್ವೇತಛತ್ರವನ್ನು ಹಿಡಿಸಿಕೊಂಡು ನಿಂತಿರುವನು. ಕರ್ಣನಿಂದ ಪರಾಜಿತರಾಗಿ ಓಡುತ್ತಿರುವ ಪಾಂಚಾಲರನ್ನು ಬೆನ್ನಟ್ಟಿ ಉತ್ಸಾಹದಿಂದ ಬೆಳಗುತ್ತಿರುವನು. ಅಶ್ವತ್ಥಾಮ, ಕೃಪಾ, ಕೃತವರ್ಮರು ಮೂವರು ಕರ್ಣನ ಬೆಂಬಲದಿಂದ ರಾಜನನ್ನು ರಕ್ಷಿಸುತ್ತಿರುವರು. ತಾವು ಕೊಲೆಗೀಡಾಗುವುದಿಲ್ಲವೆಂಬ ಧೈರ್ಯದಿಂದ ಅವರು ಸೋಮಕರೊಡನೆ ಯುದ್ಧವನ್ನಾರಂಭಿಸಿರುವರು. ಕುದುರೆಗಳನ್ನು ನಡೆಸುವುದರಲ್ಲಿ ಸಮರ್ಥನಾದ ಶಲ್ಯನು ಕರ್ಣನ ರಥದ ಮುಂದೆ ಕುಳಿತು ಹೇಗೆ ಶೋಭಿಸುತ್ತಿರುವನು ನೋಡು. ನನ್ನ ಮನಸ್ಸು ಈಗ ಆ ಕಡೆಗೆ ಎಳೆಯುತ್ತಿರುವುದು. ಬೇಗನೆ ರಥವನ್ನು ಅಲ್ಲಿಗೆ ಬಿಡು. ಅವನನ್ನು ಕೊಲ್ಲದೆ ನಾನು ಹೇಗೂ ಹಿಂತಿರುಗುವವನಲ್ಲ. ಓ ಜನಾರ್ದನ, ಕರ್ಣನು ನಮ್ಮೆಲ್ಲರ ಕಣ್ಣಿದಿರಾಗಿ ಪಾಂಡವರನ್ನು ಸೃಂಜಯರನ್ನು ನಿಶೇಷವಾಗಿ ನಾಶ ಮಾಡುವ ಮೊದಲೇ ನಾವು ಅಲ್ಲಿಗೆ ಹೋಗುವೆವು ಎಂದನು. ಒಡನೆಯೇ ಕೃಷ್ಣನು ರಥವನ್ನು ಕರ್ಣನಿದ್ದಲ್ಲಿಗೆ ಬಿಟ್ಟುಕೊಂಡು ಹೋಗಿ ಅಲ್ಲಿ ಕರ್ಣನ ಬಾಣಗಳಿಂದ ನೊಂದ ಸೈನ್ಯಗಳಿಗೆಲ್ಲ ಸಮಾಧಾನವನ್ನು ಹೇಳಿ ಪ್ರೋತ್ಸಾಹಿಸಿದನು. ಅರ್ಜುನನ ರಥಘೋಷವು ವಜ್ರಾಹತವಾದ ಪರ್ವತ ಧ್ವನಿಯಂತೆ ಕೇಳಿಸುತ್ತಿತ್ತು. ಇಂತಹ ಘೋಷದೊಡನೆ ಅರ್ಜುನನು ನಿನ್ನ ಸೈನ್ಯವನ್ನು ಕೊಲ್ಲುತ್ತಾ ಮುಂದೆ ಬಂದನು. ಕೃಷ್ಣನನ್ನು ಸಾರಥಿಯಾಗಿಟ್ಟುಕೊಂಡು ವೇಗದಿಂದ ಬರುತ್ತಿರುವ ಅರ್ಜುನನನ್ನು ಅವನ ವಾನರ ಧ್ವಜವನ್ನು ಕಂಡೊಡನೆ ಶಲ್ಯನು ಕರ್ಣನನ್ನು ನೋಡಿ, ಕರ್ಣ, ನೀನು ಯಾರನ್ನು ಬಹಳ ಹೊತ್ತಿನಿಂದ ಕೇಳುತ್ತಿದ್ದೆಯೋ ಆ ಪಾರ್ಥನು ನಮ್ಮ ಸೈನ್ಯಗಳನ್ನು ಕೊಲ್ಲುತ್ತಾ ಬರುತ್ತಿರುವನು. ಅದು ಅವನು ಗಾಂಡೀವವನ್ನು ನೀವುತ್ತಾ ಬರುವುದನ್ನು ನೋಡು. ನೀನು ಅವನನ್ನು ಕೊಂದರೆ ಮಾತ್ರ ಮುಂದೆ ನಮಗೆ ಶ್ರೇಯಸ್ಸುಂಟು. ಅದು ಚಂದ್ರ ನಕ್ಷತ್ರದ ಗುರುತುಗಳಿಂದಲೂ ಪತಾಕೆಗಳಿಂದಲೂ ಕಿರುಗೆಜ್ಜೆಗಳಿಂದಲೂ ಕೂಡಿದ ಅವನ ಬಿಲ್ಲನ್ನು ನೋಡು. ಆಕಾಶದಲ್ಲಿರುವ ಮಿಂಚಿನಂತೆ ಅವನ ಬಿಲ್ಲಿನ ಹೆದೆಯು ಮಿಂಚುವುದು ನೋಡು. ಅವನ ಧ್ವಜಾಗ್ರದಲ್ಲಿ ನೋಡುವವರಿಗೆ ಭಯವನ್ನುಂಟು ಮಾಡುವಂತೆ ವಾನರಾಕೃತಿಯು ನಾನಾ ಕಡೆಗೆ ದೃಷ್ಟಿಯಿಟ್ಟು ನೋಡುತ್ತಿರುವುದು. ಅದು ಅರ್ಜುನನ ರಥದ ಮೇಲೆ ಕೃಷ್ಣನ ಸಮೀಪದಲ್ಲಿ ಶಂಖ ಚಕ್ರ ಗದಾ ಪದ್ಮಗಳು ಕಾಣುತ್ತಿರುವವು ನೋಡು. ಅದು ಗಾಂಡೀವವು ಧ್ವನಿ ಮಾಡುತ್ತಿರುವುದು. ಹಸ್ತವೇಗವುಳ್ಳ ಅವನ ಬಾಣಗಳು ನಮ್ಮ ಸೈನ್ಯವನ್ನು ಕೊಲ್ಲುತ್ತಿರುವವು. ಅದು ಈಗಾಗಲೇ ವಿಶಾಲ ನೇತ್ರಗಳಿಂದಲೂ ಪೂರ್ಣ ಚಂದ್ರನಿಗೆಣೆಯಾದ ಮುಖದಿಂದಲೂ ಶೋಭಿಸುವ ರಾಜರ ಶಿರಸ್ಸುಗಳು ರಣಭೂಮಿಗೆಲ್ಲ ಎರಚಲ್ಪಟ್ಟಿವೆ. ಗಂಧಾನುಲೇಪಿತವಾಗಿ ಪರಿಘದಂತಿರುವ ವೀರರ ತೋಳುಗಳು ಆಯುಧ ಸಹಿತವಾಗಿ ಕತ್ತರಿಸಿ ಬಿದ್ದಿವೆ. ಕುದುರೆಗಳ ಕಣ್ಣಾಲೆಗಳು ನಾಲಗೆಯು ಹೊರಬಿದ್ದು ಅವು ಅಲ್ಲಲ್ಲಿ ರಾವುತರೊಡನೆ ಸತ್ತು ಬಿದ್ದು ಬೀಳುತ್ತಲೂ ಇರುವುದನ್ನು ನೋಡು. ಅದು ಅರ್ಜುನನ ಬಾಣಗಳಿಂದ ಪರ್ವತ ಶೃಂಗಗಳಂತಿರುವ ಆನೆಗಳು ತಲೆಯೊಡೆದು ಬಿದ್ದಿವೆ. ರಥಿಕರಿಲ್ಲದ ಶೂನ್ಯ ರಥಗಳು ಗಂಧರ್ವ ನಗರಗಳಂತೆ ಅಲ್ಲಲ್ಲಿ ಬಿದ್ದಿರುವುದನ್ನು ನೋಡು. ಅರ್ಜುನನಿಂದ ಕೌರವ ಸೈನ್ಯವೆಲ್ಲ ಬಹಳವಾಗಿ ಕ್ಷೋಭ ಹೊಂದಿದೆ. ಸಿಂಹವನ್ನು ಕಂಡ ಮೃಗಗಳ ಹಿಂಡಿನಂತೆ ಚದುರುತ್ತಿವೆ. ಅರ್ಜುನನು ಈಗ ನಿನ್ನನ್ನೇ ಎದುರಿಸಿ ಬರುತ್ತಿರುವನು. ನೀನು ಎಚ್ಚರದಿಂದ ಮುಂದೆ ಹೊರಡು. ಅರ್ಜುನ ಭಯದಿಂದ ನಮ್ಮ ಸೈನ್ಯವೆಲ್ಲ ಓಡಿ ಹೋಗುತ್ತಿದೆ. ತನಗೆದಿರಾದ ಇತರ ಸೈನ್ಯಗಳನ್ನು ಲಕ್ಷ್ಯ ಮಾಡದೆ ಅರ್ಜುನನು ನಿನ್ನನ್ನೇ ಹುಡುಕುತ್ತಾ ಬರುವನೆಂದು ತೋರುತ್ತಿದೆ. ಭೀಮನಿಗೆ ನಿನ್ನಿಂದ ಉಂಟಾದ ಕಷ್ಟವನ್ನು ನೋಡಿ ಅರ್ಜುನನು ಬಹುಕೋಪಗೊಂಡು ಬೇರೆ ಯಾರೊಡನೆಯೂ ಯುದ್ಧ ಮಾಡಲು ಇಷ್ಟವಿಲ್ಲದೆ ನಿನ್ನನ್ನೇ ಎದುರಿಸಿ ಬರುತ್ತಿರುವನು. ಧರ್ಮರಾಜನು ನಿನ್ನಿಂದ ಬಹಳವಾಗಿ ಗಾಯಪಟ್ಟು ವಿರಥನಾದುದನ್ನು ಶಿಖಂಡಿ, ಸಾತ್ಯಕಿ, ದೃಷ್ಟದ್ಯುಮ್ನನು, ಉಪಪಾಂಡವರು, ಯುಧಾಮನ್ಯು, ಉತ್ತಮೋಜಸ್ಸು, ನಕುಲ ಸಹದೇವರು ಇವರೆಲ್ಲರೂ ನಿನ್ನಿಂದ ಬಹಳವಾಗಿ ನೊಂದುದನ್ನು ನೋಡಿ ಅರ್ಜುನನು ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ಏಕರಥನಾಗಿ ನಿನಗಿದಿರಾಗಿಯೇ ಬರುವನು. ಇತರ ಸೈನ್ಯಗಳನ್ನೆಲ್ಲ ಬಿಟ್ಟು ವೇಗದಿಂದ ನಮ್ಮ ಕಡೆಗೆ ಬರುವನು. ಅವನನ್ನು ಎದುರಿಸುವುದಕ್ಕೆ ಈಗ ನಿನ್ನನ್ನು ಬಿಟ್ಟರೆ ಸಮರ್ಥನಾದ ಬೇರೆ ಧನುರ್ಧಾರಿಯು ಯಾವನೂ ಇಲ್ಲ. ಸಮುದ್ರ ವೇಲೆಯು ಪ್ರವಾಹವನ್ನು ಹೇಗೋ ಹಾಗೆ ಅವನ ವೇಗವನ್ನು ತಡೆಯುವವನು ನೀನೊಬ್ಬನೇ. ಇದಲ್ಲದೆ ಅವನಿಗೆ ಪಕ್ಕದಲ್ಲಿಯಾಗಲಿ ಹಿಂದೆಯಾಗಲಿ ಬೆಂಬಲವು ಯಾರೂ ಇಲ್ಲ. ಏಕಾಂಗಿಯಾಗಿ ಬರುವುದರಿಂದ ನಿನ್ನ ಕಾರ್ಯಸಾಧನೆಗೆ ಇದೇ ಸಮಯವು. ಕೃಷ್ಣಾರ್ಜುನರಿಬ್ಬರೊಡನೆ ಯುದ್ಧ ಮಾಡಲು ನೀನೇ ಸಮರ್ಥನು. ಇದು ಈಗ ನಿನ್ನ ಮೇಲೆ ಬಿದ್ದ ಭಾರವು. ಬೇಗನೆ ಮುಂದೆ ಹೊರಡು. ನೀನು ಪರಾಕ್ರಮದಲ್ಲಿ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮರಿಗೆ ಸಮಾನನು. ನಾಲಗೆಯನ್ನು ನೀಡಿದ ಸರ್ಪದಂತೆಯೂ ಗರ್ಜಿಸುವ ವೃಷಭದಂತೆಯೂ ಬರುತ್ತಿರುವ ಆ ಅರ್ಜುನನನ್ನು ನಿವಾರಿಸು. ಕಾಡಿನಲ್ಲಿ ಸಿಕ್ಕಿದ ಹುಲಿಯನ್ನು ಹೇಗೋ ಹಾಗೆ ಅವನನ್ನು ಹಿಡಿದು ವಧಿಸು. ಅರ್ಜುನನ ಭಯದಿಂದ ಓಡುವ ನಮ್ಮ ಕಡೆಯ ರಾಜರಿಗೆ ಈಗ ಅಭಯವನ್ನು ಕೊಡತಕ್ಕವನು ನೀನು ಹೊರತು ಬೇರೆ ಯಾರೂ ಇಲ್ಲ.
ಕೌರವರೆಲ್ಲ ಈಗ ನಿನ್ನನ್ನೇ ರಕ್ಷಕನನ್ನಾಗಿ ನಂಬಿರುವರು. ವಿದೇಹರು, ಅಂಬಷ್ಟರು, ಕಾಂಭೋಜರು, ನಗ್ನಜಿತ್ತುಗಳು, ಗಾಂಧಾರರು ಇವರನ್ನೆಲ್ಲ ನೀನು ಯಾವ ಧೈರ್ಯದಿಂದ ಎದುರಿಸಿ ಜಯಿಸಿದೆಯೋ ಅದೇ ಧೈರ್ಯವನ್ನವಲಂಬಿಸಿ ಕೃಷ್ಣ ಸಾರಥಿಯಾದ ಅರ್ಜುನನನ್ನು ಎದುರಿಸು, ನಿನ್ನ ಮಹತ್ತಾದ ಪೌರುಷವನ್ನು ಪ್ರಕಟಿಸು ಎಂದನು. ಆಗ ಕರ್ಣನು, ಶಲ್ಯ, ಈಗ ಮೆಚ್ಚಿದೆನು. ಈಗ ನೀನು ನಿನ್ನ ನೆಲೆಯಲ್ಲಿ ನಿಂತಂತಾಯಿತು. ಈಗ ನೀನು ಅರ್ಜುನನಿಗೆ ಹೆದರದ ಮಹಾಧೀರನೆಂದು ತೋರಿತು. ಇನ್ನು ನೀನು ನನ್ನ ಬಾಹುಬಲವನ್ನು, ನನ್ನ ಯುದ್ಧ ಶಿಕ್ಷೆಯ ಚಮತ್ಕಾರವನ್ನು ನೋಡುತ್ತಿರು. ಪಾಂಡವರ ಮಹಾ ಸೈನ್ಯವನ್ನೆಲ್ಲ ಈಗ ನಾನೊಬ್ಬನೇ ಕೊಲ್ಲುವೆನು, ಕೃಷ್ಣಾರ್ಜುನರನ್ನು ವಧಿಸುವೆನು. ಇದು ಸತ್ಯವು. ಅವರನ್ನು ಕೊಲ್ಲದೆ ನಾನು ಹಿಂತಿರುಗುವವನಲ್ಲ. ನಾನೇ ಆದರೂ ಅವರಿಂದ ಹತನಾಗಿ ರಣರಂಗದಲ್ಲಿ ಮಲಗುವೆನು. ಯುದ್ಧದಲ್ಲಿ ಜಯವು ಯಾರಿಗೂ ಸ್ಥಿರವಲ್ಲ. ಶತ್ರುಗಳನ್ನು ಕೊಂದು ಅಥವಾ ಅವರ ಕೈಯಿಂದ ಹತನಾಗಿ ಈಗ ನಾನು ಕೃತಾರ್ಥನಾಗುವೆನು ಎಂದನು. ಆಗ ಶಲ್ಯನು, ಕರ್ಣ, ಈ ಅರ್ಜುನನು ಏಕಾಕಿಯಾಗಿ ನಿಂತರೂ ಅವನನ್ನು ಜಯಿಸುವುದು ಸಾಧ್ಯವಿಲ್ಲವೆಂದು ಮಹಾರಥರೆಲ್ಲರೂ ಹೇಳಿರುವರು. ಇನ್ನು ಆ ಶ್ರೀಕೃಷ್ಣನಿಂದ ರಕ್ಷಿತನಾಗಿರುವ ಆ ಅರ್ಜುನನನ್ನು ಜಯಿಸಲು ಬೇರೆ ಯಾವನು ತಾನೇ ಸಮರ್ಥನು ಎನ್ನಲು ಕರ್ಣನು, ಮದ್ರರಾಜ, ಪಾರ್ಥನಂತಹ ಮಹಾರಥನು ಇದುವರೆಗೆ ಲೋಕದಲ್ಲಿ ಹುಟ್ಟಿದುದೇ ಇಲ್ಲವೆಂದು ಕೇಳಿರುವೆನು. ಅಂತಹವನೊಡನೆ ಈಗ ನಾನು ಯುದ್ಧ ಮಾಡುವೆನು. ಆಗ ನನ್ನ ಪೌರುಷವನ್ನು ನೀನು ನೋಡು. ಬಿಳಿ ಕುದುರೆಗಳನ್ನು ಹೂಡಿದ ರಥದ ಮೇಲೆ ಈಗ ಆ ಪಾರ್ಥನು ನನಗೆದಿರಾಗುವನು. ಈಗಿನ ಯುದ್ಧದಲ್ಲಿ ಆ ಪಾರ್ಥನಾದರೂ ಕರ್ಣನನ್ನು ಕೊಲ್ಲುವನು, ಕರ್ಣನಾದರೂ ಪಾರ್ಥನನ್ನು ಕೊಲ್ಲುವನು. ಆ ರಾಜಪುತ್ರನ ಕೈಗಳು ಎಷ್ಟೆಷ್ಟು ಬಾಣಗಳನ್ನು ಬಿಟ್ಟರೂ ಬೆವರುವುದಿಲ್ಲ, ನಡುಗುವುದೂ ಇಲ್ಲ. ಬಾಣ ಸಂಧಾನಗಳಿಂದ ಬಲವಾಗಿ ಜಿಡ್ಡು ಕಟ್ಟಿ ಉಬ್ಬಿದ ತೋಳುಗಳಿಂದ ಶೋಭಿಸುವವು. ಅವನು ದೃಢವಾದ ಆಯುಧಗಳುಳ್ಳವನು, ಹಸ್ತವೇಗವುಳ್ಳವನು, ಧೀಮಂತನು. ಅವನಿಗೆ ಸಮಾನನಾದ ಯೋಧನೇ ಇಲ್ಲ. ಅವನು ಒಂದೇ ಬಾಣದಂತೆ ಅನೇಕ ಬಾಣಗಳನ್ನು ತೆಗೆದು ಪ್ರಯೋಗಿಸುವನು. ಅವನ ಬಾಣಗಳು ಒಂದು ಹರಿದಾರಿಯ ದೂರಕ್ಕಾದರೂ ಹೋಗಿ ಗುರಿ ತಪ್ಪದೆ ಬೀಳುವವು. ಅವನಿಗೆ ಸಮಾನನಾದ ಯೋಧನು ಯಾವನಿರುವನು? ಅವನು ಖಾಂಡವ ವನದಲ್ಲಿ ಕೃಷ್ಣ ಸಹಿತನಾಗಿ ಅಗ್ನಿಯನ್ನು ತೃಪ್ತಿಗೊಳಿಸಿದನು. ಅಲ್ಲಿ ಅವನಿಗೆ ಗಾಂಡೀವವು, ಕೃಷ್ಣನಿಗೆ ಚಕ್ರವೂ ಲಭಿಸಿದವು. ಅವನಿಗೆ ಬಿಳಿ ಕುದುರೆಗಳಿಂದ ಕೂಡಿದ ಅಗ್ನಿದತ್ತವಾದ ದಿವ್ಯ ರಥವುಂಟು, ಅಕ್ಷಯ ತೂಣೀರಗಳುಂಟು, ದಿವ್ಯಾಸ್ತ್ರಗಳುಂಟು. ಯಾವ ಪಾರ್ಥನು ಇಂದ್ರಲೋಕದಲ್ಲಿ ಕಾಲಕೇಯರೆಂಬ ಅನೇಕ ದೈತ್ಯರನ್ನು ಕೊಂದು ದೇವದತ್ತವೆಂಬ ಶಂಖವನ್ನು ಪಡೆದನು, ಅವನಿಗಿಂತಲೂ ಮೇಲಾದವನು ಲೋಕದಲ್ಲಿ ಯಾವನುಂಟು? ಅವನು ಸಾಕ್ಷಾತ್ ಪರಶಿವನೊಡನೆ ಕೈಕಲೆತು ಯುದ್ಧ ಮಾಡಿ ಅವನನ್ನು ಸಂತೋಷಗೊಳಿಸಿ ಅವನಿಂದ ತ್ರೈಲೋಕ್ಯವನ್ನು ನಾಶಗೊಳಿಸಬಲ್ಲ ಪಾಶುಪತಾಸ್ತ್ರವನ್ನು ಪಡೆದನು. ಅವನಿಗೆ ಲೋಕಪಾಲಕರೆಲ್ಲರೂ ಬೇರೆ ಬೇರೆ ದಿವ್ಯಾಸ್ತ್ರಗಳನ್ನು ಅನುಗ್ರಹಿಸಿಕೊಟ್ಟರು. ಆ ಅಸ್ತ್ರಗಳಿಂದಲೇ ಅವನು ಕಾಲಕೇಯರೆಂಬ ದೈತ್ಯ ಗಣಗಳನ್ನು ಜಯಿಸಿದನು.
ವಿರಾಟ ನಗರದಲ್ಲಿ ಅವನು ಏಕರಥನಾಗಿ ನಮ್ಮನ್ನೆಲ್ಲ ಜಯಿಸಿ ಗೋವುಗಳನ್ನು ಬಿಡಿಸಿದುದಲ್ಲದೆ ಮಹಾರಥರ ಮೈ ಬಟ್ಟೆಗಳನ್ನು ಕಿತ್ತುಕೊಂಡು ಹೋದನು. ಇಂತಹ ಮಹಾವೀರ್ಯದಿಂದಲೂ ಗುಣದಿಂದಲೂ ಕೂಡಿ ಕೃಷ್ಣನನ್ನು ಸಹಾಯವಾಗಿ ಪಡೆದು ರಾಜೋತ್ತಮನೆನಿಸಿಕೊಂಡ ಆ ಅರ್ಜುನನೊಡನೆ ಈಗ ಯುದ್ಧಕ್ಕಾಗಿ ನಿಲ್ಲುವ ನಾನು ಲೋಕಕ್ಕೆ ಮೇಲಾದವನೆಂದು ತಿಳಿಯುವೆನು. ಅವನನ್ನು ರಕ್ಷಿಸುವುದಕ್ಕಾಗಿ ಬದ್ಧ ಕಂಕಣನಾದ ಕೃಷ್ಣನೇನು ಸಾಮಾನ್ಯನೇ? ಅವನೇ ಸಾಕ್ಷಾತ್ ನಾರಾಯಣನು, ಅಪಾರ ವೀರ್ಯವುಳ್ಳವನು, ಎಣೆಯಿಲ್ಲದ ಮಹಾಮಹಿಮೆಯುಳ್ಳವನು. ಸಮಸ್ತ ಲೋಕಗಳು ಒಂದಾಗಿ ಸೇರಿ ಸಾವಿರಾರು ವರ್ಷಗಳವರೆಗೆ ವರ್ಣಿಸಿದರು ಮಹಾತ್ಮನು, ಶಂಖಚಕ್ರಧಾರಿಯು, ನಂದಕಪಾಣಿಯು ವಸುದೇವ ಪುತ್ರನೂ ಆದ ಆ ಮಹಾವಿಷ್ಣುವಿನ ಮಹಾಗುಣಗಳನ್ನು ಹೇಳಿ ಮುಗಿಸಲು ಸಾಧ್ಯವಲ್ಲ. ಅಂತಹ ಕೃಷ್ಣಾರ್ಜುನರಿಬ್ಬರು ಈಗ ಒಂದೇ ರಥದಲ್ಲಿ ಕುಳಿತು ಬರುವುದನ್ನು ನೋಡಿದಾಗ ನನ್ನ ಮನಸ್ಸಿಗೆ ಉತ್ಸಾಹವೇ ಹೊರತು ಭಯವೇನೂ ತೋರುವುದೇ ಇಲ್ಲ. ಧನುರ್ಯುದ್ಧದಲ್ಲಿ ಅರ್ಜುನನು ರಾಜಕುಲವನ್ನೆಲ್ಲ ಮೀರಿದವನು. ಚಕ್ರಯುದ್ಧದಲ್ಲಿ ಕೃಷ್ಣನು ಎಲ್ಲರನ್ನೂ ಮೀರಿದವನು. ಕೃಷ್ಣಾರ್ಜುನರಿಬ್ಬರು ಇಂತಹವರು. ಹಿಮವತ್ ಪರ್ವತವಾದರೂ ಒಂದು ವೇಳೆ ಕದಲಬಹುದು. ಕೃಷ್ಣಾರ್ಜುನರು ಯುದ್ಧದಲ್ಲಿ ಚಲಿಸುವ ಹಾಗಿಲ್ಲ. ಇಬ್ಬರು ಶೂರರು, ಬಲಾಢ್ಯರು, ದೃಢವಾದ ಆಯುಧಗಳುಳ್ಳವರು, ಮಹಾರಥರು, ದೃಢವಾದ ಮೈಕಟ್ಟುಳ್ಳವರು. ನರವೀರರೆನಿಸಿದ ಆ ವೀರರಿಬ್ಬರು ಈಗ ಸ್ವರ್ಗದಿಂದ ತಪ್ಪಿ ಬಂದ ದೇವಕುಮಾರರಂತೆ ಒಂದಾಗಿ ಸೇರಿ ಬಂದಿರುವರು. ಇವರು ಅಗ್ನಿ ಸೂರ್ಯರು, ಇಂದ್ರ ಬೃಹಸ್ಪತಿಗಳು, ಅಂತಕ ಯಮರಿಬ್ಬರು ಹೀಗೆ ಬಂದಿರುವರು. ಇಲ್ಲವೇ ಚಂದ್ರ ಸೂರ್ಯರು, ಭಗನ ಅಂಶಭೂತರಾದ ಮಿತ್ರ ವರುಣರು, ಅಶ್ವಿನಿ ದೇವತೆಗಳು, ಮರುದ್ಗಣದವರು, ವಸುಗಳು ಎಂಬ ಸಂದೇಹ ಉಂಟಾಗುವುದು. ಈ ಕೃಷ್ಣಾರ್ಜುನರಿಬ್ಬರನ್ನು ಎಲ್ಲ ದೇವತೆಗಳು ಸೇರಿಯಾಗಲಿ ಬೇರೆ ಬೇರೆಯಾಗಲಿ ಜಯಿಸಲಾರರು. ಶಲ್ಯ, ಇಂತಹ ಅರ್ಜುನ ವಾಸುದೇವರಿಬ್ಬರೂ ಒಂದಾಗಿ ಸೇರಿ ಬಂದಿರುವಾಗ ನನ್ನನ್ನು ಬಿಟ್ಟರೆ ಬೇರೆ ಯಾವನು ತಾನೇ ಎದುರಿಸಿ ನಿಲ್ಲಬಲ್ಲನು? ಎಲ್ಲ ವೃಷ್ಣಿ ವೀರರ ಭಾಗ್ಯವು ಆ ಕೃಷ್ಣನಲ್ಲಿ ನೆಲೆಗೊಂಡಿದೆ. ಎಲ್ಲ ಪಾಂಡವರ ಜಯವು ಆ ಪಾರ್ಥನಲ್ಲಿ ನೆಲೆಗೊಂಡಿದೆ. ಇಬ್ಬರು ಪುರುಷ ವ್ಯಾಘ್ರರು ಒಂದೇ ರಥದಲ್ಲಿ ಕುಳಿತಿರುವರು. ಅವರಿಬ್ಬರು ನನ್ನೊಬ್ಬನನ್ನು ಎದುರಿಸಿ ಬಂದ ಮೇಲೆ ನನ್ನ ಜನ್ಮವೇ ಉತ್ತಮವಲ್ಲವೇ? ಶಲ್ಯ, ಇದೇನು ಆಶ್ಚರ್ಯವಲ್ಲ. ಬೇಗನೆ ಅವರ ಕಡೆಗೆ ರಥವನ್ನು ಬಿಡು. ಈ ಮುಹೂರ್ತದಲ್ಲಿಯೇ ಅವರಿಬ್ಬರು ನನ್ನಿಂದ ಹತರಾಗುವುದನ್ನಾಗಲಿ ಅವರಿಂದ ನನ್ನ ವಧವನ್ನಾಗಲಿ ನೀನು ನೋಡುವೆ. ಹೀಗೆ ಹೇಳುತ್ತಾ ಕರ್ಣನು ಅರ್ಜುನನ ರಥಕ್ಕೆ ಎದುರಾದನು. ಇಷ್ಟರಲ್ಲಿ ನಿನ್ನ ಮಗನು ಅನೇಕ ಕುರುವೀರರ ನಡುವೆ ಕೃಪನು, ಭೋಜನು, ತಮ್ಮನೊಡಗೂಡಿದ ಗಾಂಧಾರ ರಾಜನು, ಅಶ್ವತ್ಥಾಮನು, ನಿನ್ನ ಮಕ್ಕಳು ಮತ್ತು ನಿನ್ನ ಸೈನ್ಯದಲ್ಲಿದ್ದ ಪದಾತಿಗಳು, ಗಜಯೋಧರು ಇವರೆಲ್ಲರನ್ನೂ ಸಂಬೋಧಿಸಿ, ಎಲೈ ವೀರರೇ, ಕೃಷ್ಣಾರ್ಜುನರಿಬ್ಬರನ್ನು ತಡೆಯರಿ, ಎದುರಿಸಿರಿ, ಓಡಿರಿ, ಅವರನ್ನು ನಾನಾ ದಿಕ್ಕುಗಳಲ್ಲಿ ಮುತ್ತಿಕೊಳ್ಳಿರಿ. ಮೊದಲು ನೀವು ಅವರನ್ನು ಬಲವಾಗಿ ನೋಯಿಸಿ ಬಳಲಿಸಿದಷ್ಟು ನಿಮ್ಮ ಸೇನಾಪತಿಯಾದ ಕರ್ಣನಿಗೆ ಅವರನ್ನು ಕೊಲ್ಲುವುದು ಸುಲಭವಾಗುವುದು ಎಂದನು. ಎಲ್ಲರೂ ಹಾಗೆಯೇ ಆಗಲೆಂದು ಹೇಳಿ ವೇಗದಿಂದ ಅರ್ಜುನನನ್ನು ಮುತ್ತಿ ಬಾಣಗಳಿಂದ ಹೊಡೆದರು.
ಆದರೇನು, ಮಹಾಸಮುದ್ರವು ನದಿ ನದಗಳನ್ನೆಲ್ಲ ಒಂದೇ ಸಲಕ್ಕೆ ತನ್ನಲ್ಲಿ ಒಳಕೊಳ್ಳುವಂತೆ ಅರ್ಜುನನು ಅವರ ಬಾಣಗಳನ್ನೆಲ್ಲ ಕಾಣದಂತೆ ಮಾಡಿದನು. ಆಗ ಅರ್ಜುನನ ಬಾಣಸಂಧಾನ ಪ್ರಯೋಗಗಳೊಂದು ಯಾರಿಗೂ ಕಾಣಿಸಲಿಲ್ಲ. ಅವನ ಬಾಣಗಳಿಂದ ನಿನ್ನ ಕಡೆಯ ಚತುರಂಗ ಸೈನ್ಯಗಳು ಮಾತ್ರ ಹತವಾಗಿ ಬೀಳುತ್ತಿದ್ದವು. ಬಾಣಗಳೆಂಬ ರಶ್ಮಿಯಿಂದಲೂ ಗಾಂಡೀವವೆಂಬ ಮಂಡಲದಿಂದಲೂ ಯುಗಾಂತ ಸೂರ್ಯನಂತೆ ತೋರುತ್ತಿದ್ದ ಆ ಅರ್ಜುನನನ್ನು ಕಣ್ಣು ಬೇನೆ ಇದ್ದವರು ಸೂರ್ಯನನ್ನು ಹೇಗೋ ಹಾಗೆ ಕೌರವರು ಸುಮ್ಮನೆ ನೋಡುತ್ತಾ ನಿಲ್ಲುವುದಕ್ಕೂ ಅಸಮರ್ಥರಾದರು. ಅರ್ಜುನನು ನಗುಮುಖದಿಂದಲೇ ಶತ್ರು ಬಾಣಗಳನ್ನೆಲ್ಲ ತನ್ನ ಬಾಣಗಳಿಂದ ತುಂಡರಿಸಿ ಅವರನ್ನು ಬಾಣಗಳಿಂದ ಹೊಡೆದನು. ಆಷಾಢ ಜ್ಯೇಷ್ಠ ಮಾಸಗಳ ನಡುವೆ ಸೂರ್ಯನು ನೆಲದ ನೀರನ್ನೆಲ್ಲ ಹೀರುವಂತೆ ಅರ್ಜುನನು ತನ್ನ ಬಾಣಗಳಿಂದ ಶತ್ರು ಬಾಣಗಳನ್ನೆಲ್ಲ ಇಂಗಿಸಿ ಶತ್ರು ಸೈನ್ಯವನ್ನು ದಹಿಸುತ್ತಿದ್ದನು. ಕೃಪಾ ಭೋಜರು ನಿನ್ನ ಮಗನು ಅಶ್ವತ್ಥಾಮನು ಒಂದಾಗಿ ಅರ್ಜುನನ ಮೇಲೆ ಬಾಣವರ್ಷವನ್ನು ಸುರಿಸಿದರು. ಅರ್ಜುನನು ತನ್ನ ಬಾಣಗಳಿಂದ ಅವನ್ನೆಲ್ಲ ತುಂಡು ಮಾಡಿ ಅವರನ್ನು ಮೂರು ಮೂರು ಬಾಣಗಳಿಂದ ಹೊಡೆದನು. ಬಗ್ಗಿದ ಗಾಂಡೀವ ಧನುಸ್ಸನ್ನು ಹಿಡಿದು ಶತ್ರುಗಳನ್ನು ತಪಿಸುತ್ತಿದ್ದ ಆ ಪಾರ್ಥನು ಬೇಸಿಗೆಯಲ್ಲಿ ಪರಿವೇಶದ ನಡುವೆ ಕಾಣಿಸುವ ಸೂರ್ಯನಂತೆ ತೋರಿದನು. ಆಗ ಅಶ್ವತ್ಥಾಮನು 10 ಬಾಣಗಳಿಂದ ಅರ್ಜುನನನ್ನು, 3 ಬಾಣಗಳಿಂದ ಕೃಷ್ಣನನ್ನು, 4 ಬಾಣಗಳಿಂದ 4 ರಥಾಶ್ವಗಳನ್ನು, ಅನೇಕ ನಾರಾಚಗಳಿಂದ ಪಾರ್ಥನ ಧ್ವಜದ ಮೇಲಿನ ಕಪಿಯನ್ನು ಹೊಡೆದನು. ಇಷ್ಟರಲ್ಲಿ ಪಾರ್ಥನು 3 ಬಾಣಗಳಿಂದ ಅಶ್ವತ್ಥಾಮನ ಕೈಯಲ್ಲಿದ್ದ ಬಿಲ್ಲನ್ನು ತುಂಡರಿಸಿ ಸಾರಥಿಯ ತಲೆಯನ್ನು ಕತ್ತರಿಸಿ ಕೆಡಹಿದನು. 4 ಬಾಣಗಳಿಂದ ಅವನ 4 ರಥಾಶ್ವಗಳನ್ನು ಕೊಂದು ಧ್ವಜವನ್ನು ಮುರಿದು ರಥದಿಂದ ಕೆಡಹಿದನು. ಇದರಿಂದ ಅಶ್ವತ್ಥಾಮನು ಅತಿ ಕ್ರುದ್ಧನಾಗಿ ಅರ್ಜುನನನ್ನು ವಧಿಸಲು ತಕ್ಷಕ ದೇಹದಂತೆ ಭಯಂಕರವಾದ ಬೇರೆ ಬಿಲ್ಲನ್ನು ಕೈಗೆತ್ತಿಕೊಂಡನು. ಇತರ ಆಯುಧಗಳನ್ನೆಲ್ಲ ಬಿಸುಟು ಆ ಬಿಲ್ಲಿಗೆ ನಾಣೇರಿಸಿ ದುರ್ಜಯರಾದ ಆ ಕೃಷ್ಣಾರ್ಜುನರ ಮೇಲೆ ಬಾಣಗಳನ್ನು ಪ್ರಯೋಗಿಸಿದನು. ಇದೇ ಸಮಯದಲ್ಲಿ ಕೃಪಾ ಭೋಜರು ನಿನ್ನ ಮಗನು ಬಾಣಗಳನ್ನು ಬಿಡುತ್ತಾ ಮೇಘಗಳು ಸೂರ್ಯನಿಗೆ ಎದಿರಾದಂತೆ ಕೃಷ್ಣಾರ್ಜುನರನ್ನು ಎದುರಿಸಿ ಬಂದನು. ಒಡನೆಯೇ ಅರ್ಜುನನು ಬಾಣಗಳಿಂದ ಕೃಪನ ಬಿಲ್ಲನ್ನು ಧ್ವಜವನ್ನು ಮುರಿದು ಸಾರಥಿಯನ್ನು ರಥಾಶ್ವಗಳನ್ನು ಕೊಂದು ಅವನನ್ನು ಕೂಡ ಮೊದಲು ಭೀಷ್ಮನನ್ನು ಹೇಗೋ ಹಾಗೆ ಬಾಣದ ಬಲೆಯಲ್ಲಿ ಸಿಕ್ಕಿಸಿಬಿಟ್ಟನು. ಹಾಗೆಯೇ ನಿನ್ನ ಮಗನ ಮತ್ತು ಕೃತವರ್ಮನ ಬಿಲ್ಲುಗಳನ್ನು ಅವರ ರಥಾಶ್ವ ಸಾರಥಿಗಳನ್ನು ಧ್ವಜಗಳನ್ನು ಧ್ವಂಸ ಮಾಡಿದನು. ಹೀಗೆ ಆ ಮೂವರಿಗೂ ಯುದ್ಧೋಪಕರಣಗಳು ಹೋದ ಮೇಲೆ ಕೌರವ ಸೈನ್ಯವು ಸೂರ್ಯನ ಮಹಾತಾಪಕ್ಕೆ ಹೇಗೋ ಹಾಗೆ ಅರ್ಜುನನ ಬಾಣ ಜ್ವಾಲೆಗಳನ್ನು ತಡೆಯಲಾರದೆ ಓಡಲಾರಂಭಿಸಿತು. ಆಮೇಲೆ ಕೃಷ್ಣನು ಭಯಾತುರರಾಗಿದ್ದ ಆ ಶತ್ರುಗಳ ಬಲಭಾಗದಿಂದ ಅರ್ಜುನನ ರಥವನ್ನು ಬಿಟ್ಟುಕೊಂಡು ಹೊರಟನು. ಇಷ್ಟರಲ್ಲಿ ಬೇರೆ ಕೆಲವು ಕೌರವ ಪಕ್ಷದ ವೀರರು ಎಲ್ಲ ಯುದ್ಧೋಪಕರಣಗಳಿಂದ ತುಂಬಿ ಧ್ವಜವನ್ನೇರಿಸಿದ ರಥಗಳೊಡನೆ ಬಂದು ವೃತ್ರವಧ ಮಾಡಿದ ಇಂದ್ರನಂತೆ ಬರುತ್ತಿದ್ದ ಅರ್ಜುನನನ್ನು ಎದುರಿಸಿ ತಡೆದರು. ಆಗ ಶಿಖಂಡಿ, ಸಾತ್ಯಕಿ, ನಕುಲ ಸಹದೇವರು ನಾಲ್ವರು ಬಾಣಗಳಿಂದ ಆ ಶತ್ರುವನ್ನು ತಡೆದು ಅವರನ್ನೆಲ್ಲ ಗಾಯಪಡಿಸಿ ಭಯಂಕರವಾದ ಸಿಂಹನಾದವನ್ನು ಮಾಡಿದರು. ಆಗ ದೈತ್ಯರಿಗೂ ಇಂದ್ರನಿಗೂ ಹೇಗೋ ಹಾಗೆ ಕೌರವರಿಗೂ ಸೃಂಜಯರಿಗೂ ಪ್ರಬಲ ಯುದ್ಧವೂ ನಡೆಯಿತು. ಆಗ ಎಲ್ಲ ವೀರರು ಜಯಕ್ಕೂ ಸ್ವರ್ಗಲಾಭಕ್ಕೂ ಸಿದ್ಧರಾಗಿ ಬಾಣಗಳಿಂದ ಹೋರಾಡಿದರು. ಅನೇಕರು ಬಾಣ ಪ್ರಹಾರಗಳಿಂದ ನೊಂದರು. ಆಗ ಅವರ ಬಾಣ ಪರಂಪರೆಗಳಿಂದ ದಿಕ್ಕು ವಿದಿಕ್ಕು ಆಕಾಶವೆಲ್ಲ ಮರೆಸಿ ಹೋಗಿ ಸೂರ್ಯಕಾಂತಿಯು ತಿಳಿಯದಂತೆ ಸುತ್ತಲೂ ಅಂಧಕಾರಮಯವಾಯಿತು. ಇದು 83ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.